ನಿಮ್ಮ ಮುಖ ಕನ್ನಡಿಲಿ ನೋಡಿಕೊಂಡಾಗ ಇಷ್ಟು ಡಲ್ ಆಗಿದ್ದೀನಿ ಯಾಕೆ ಅಂತ ಅನ್ಸುತ್ತಾ? ಕಣ್ ಕೆಳಗೆ ಡಾರ್ಕ್ ಸರ್ಕಲ್, ಮುಖದ ಮೇಲೆ ಪಿಗ್ಮೆಂಟೇಷನ್, ಇದರಿಂದ ಎಷ್ಟು ಸುಂದರವಾಗಿದ್ದರೂ ಏನು ಯೂಸ್ ಇಲ್ಲ ಅನ್ಸುತ್ತೆ ಅಲ್ವಾ? ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಡಾರ್ಕ್ ಸರ್ಕಲ್ ಯಾಕೆ ಬರುತ್ತೆ, ಪಿಗ್ಮೆಂಟೇಷನ್ಗೆ ಕಾರಣ ಏನು, ಮನೇಲಿ ಸುರಕ್ಷಿತವಾಗಿ ಏನು ಮಾಡ್ಬೋದು ಮತ್ತು ಏನು ಮಾಡಬಾರ್ದು ಎಲ್ಲವನ್ನು ತುಂಬ ಈಸಿಯಾಗಿ ಹೇಳ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಫಸ್ಟು ಡಾರ್ಕ್ ಸರ್ಕಲ್ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಡಾರ್ಕ್ ಸರ್ಕಲ್ ಅಂದರೆ ಗೊತ್ತಿರೋ ಹಾಗೆ ಕಣ್ ಕೆಳಗೆ ಕಪ್ಪಾಗಿ ಕಾಣಿಸೋದು. ಇದು ಮೇಕಪ್ ಪ್ರಾಬ್ಲಮ್ ಅಲ್ವೇ ಅಲ್ಲ, ತುಂಬ ಜನ ತಪ್ಪು ತಿಳ್ಕೊಂಡಿದ್ದಾರೆ. ಇದು ಲೈಫ್ ಸ್ಟೈಲ್ ಪ್ರಾಬ್ಲಮ್. ಮುಖ್ಯ ಕಾರಣ ಏನಂದರೆ ಇದಕ್ಕೆ ಸರಿಯಾಗಿ ನಿದ್ದೆ ಇಲ್ಲ, ಮೊಬೈಲ್ ಟಿ ವಿ ಹೆಚ್ಚು ನೋಡೋದು, ಮತ್ತು ಸ್ಟ್ರೆಸ್, ನೀರು ಕಡಿಮೆ ಕುಡಿಯೋದು, ಮತ್ತು ಐರನ್ ಡಿಫಿಷಿಯನ್ಸಿ ಅಂದರೆ ರಕ್ತಹೀನತೆ ಇದ್ದರೆ ಅಥವಾ ಜೆನೆಟಿಕ್ಸ್ ಕುಟುಂಬದಿಂದ ಯಾರಿಗಾದ್ರೂ ಬಂದಿದ್ರೂ ಈ ಥರ ಬರುತ್ತೆ. ಒಂದು ನೆನ್ಪಿಟ್ಕೊಳ್ಳಿ, ಯಾವುದೇ ಕ್ರೀಮ್ ಹಚ್ಚಿದ್ರು ನೀವು ಒಂದಿನ ಹೋಗೋದಿಲ್ಲ, ಕನ್ಸಿಸ್ಟೆನ್ಸಿ ಇರಬೇಕು. ಇನ್ನು ಪಿಗ್ಮೆಂಟೇಷನ್ ಅಂದರೆ ಏನು ಅಂದರೆ, ಪಿಗ್ಮೆಂಟೇಷನ್ ಅಂದರೆ ಮುಖದಲ್ಲಿ ಕಪ್ಪು ಕಲೆಗಳು, ಬಾಯಿ ಸುತ್ತ ಕಪ್ಪು ಆಗೋದು, ಗಲ್ಲಗಳಲ್ಲಿ ಅನ್ಇವನ್ ಕಲರ್ ಬರೋದು. ಇದಕ್ಕೆ ಕಾರಣ ಏನಂದರೆ ಜಾಸ್ತಿ ಸೂರ್ಯನ ಬಿಸಿಲು, ಹಾರ್ಮೋನಲ್ ಚೇಂಜಸ್ಸು, ಪ್ರೆಗ್ನೆನ್ಸಿ ನಂತರ ಇದು ಬರುತ್ತೆ. ಅಥವಾ ಸೋಪ್ ಕ್ರೀಮ್ ನಿಮಗೆ ಸೆಟ್ ಆಗಲಿಲ್ಲ ಅಂದರೂ ಇದಾಗುತ್ತೆ. ಸನ್ಸ್ಕ್ರೀನ್ ಬಳಸದೇ ಇರೋದು ತುಂಬ ಮುಖ್ಯ ಆಗುತ್ತೆ. ಸ್ನೇಹಿತರೆ, ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಮೂರು ದಿನದಲ್ಲಿ ಡಾರ್ಕ್ ಸರ್ಕಲ್ ಗೋನ್ ಅಂತ ಹೇಳ್ತಾರೆ. ಇದು ನಿಜವಾಗ್ಲೂ ಸುಳ್ಳು. ಸ್ಕಿನ್ ಹೀಲಿಂಗ್ ಟೈಮ್ ಬೇಕು, ಯಾವುದು ಕೂಡ ಒಂದಿನ ಅಥವಾ ಎರಡು ದಿನದಲ್ಲಿ ಆಗಲ್ಲ. ಕನ್ಸಿಸ್ಟೆನ್ಸಿ ಇದ್ದರೆ ಮಾತ್ರ ರಿಸಲ್ಟ್ ಬರುತ್ತೆ. ಡಾರ್ಕ್ ಸರ್ಕಲ್ ಕಡಿಮೆ ಮಾಡಲು ಹೋಮ್ ರೆಮಿಡಿ ಇದೆ, ಕೋಲ್ಡ್ ಕಾಂಪ್ರೆಸ್ ಇದೆ. ಅಂದರೆ ಐಸ್ ಕ್ಯೂಬ್ನ ಕಣ್ ಕೆಳಗೆ ಐದು ನಿಮಿಷ ಸರ್ಕ್ಯುಲರ್ ಮೋಷನಲ್ಲಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ನಿಮ್ಮದು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಇದರಿಂದ ಕಪ್ಪು ಕಲೆ ಸ್ವಲ್ಪ ಕಮ್ಮಿ ಆಗುತ್ತೆ. Second remedy aloe vera gel. Fresh aloe vera ಜೆಲ್ನ night ಟೈಮ್ನಲ್ಲಿ ಕಣ್ ಸುತ್ತ ಹಚ್ಕೊಂಡು ಮಲಗಿ, ಡೈಲಿ ಯೂಸ್ ಮಾಡ್ಬೋದು ಇದು. ಥರ್ಡ್ ರೆಮಿಡಿ ಕುಕುಂಬರ್. ಸೌತೆಕಾಯಿ ಸ್ಲೈಸ್ನ ಹತ್ತು ನಿಮಿಷ ಕಣ್ಮೇಲೆ ಇಟ್ಕೊಂಡ್ರೆ ಕೂಲಿಂಗ್ ಮತ್ತು ಹೈಡ್ರೇಷನ್ ಆಗುತ್ತೆ. Remedy number four, sleep routine. Minimum ಏಳು ಗಂಟೆ ನಿದ್ದೆ ಮಾಡೋದು ತುಂಬ ಮುಖ್ಯ ಆಗುತ್ತೆ. ರಾತ್ರಿ ಹನ್ನೊಂದು ಗಂಟೆಗಿಂತ ಮುಂಚೆ ಮಲಗೋದು ಸೇಫ್. ಇನ್ನು ಪಿಗ್ಮೆಂಟೇಷನ್ ಕಡಿಮೆ ಮಾಡಲು ನ್ಯಾಚುರಲ್ ಟಿಪ್ಸ್ ಇದೆ. Tip number one, sunscreen must important. ಹೊರಗೆ ಹೋಗೋ ಮುಂಚೆ ಅಥವಾ ಒಳಗೆ ಇರು ಇರುವಾಗಲೂ ಸನ್ಸ್ಕ್ರೀನ್ ಅಪ್ಲೈ ಮಾಡೋದು ತುಂಬ ಮುಖ್ಯ ಆಗುತ್ತೆ. ಈವನ್ ಈ ಟೈಮಲ್ಲೂ ಅಂದರೆ ಈ ವಿಂಟರ್ ಸೀಸನಲ್ಲೂ ಕೂಡ ಅಪ್ಲೈ ಮಾಡೋದು ತುಂಬ ಮುಖ್ಯ. ಇನ್ನು ಫೇಸ್ ಪ್ಯಾಕ್ ಎರಡು ಬಾರಿ ವಾರದಲ್ಲಿ ಹಾಕಿ. ಕಡಲೆ ಹಿಟ್ಟು, ಮೊಸರು ಮತ್ತು ಅರಿಶಿನ ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಚಿ ಹದಿನೈದು ನಿಮಿಷ ಬಿಟ್ಟು ಫೇಸ್ ವಾಶ್ ಮಾಡಿ. ಕೋಲ್ಡ್ ವಾಟರ್ನಲ್ಲೇ ಅಂದರೆ ಮಾಮೂಲಿ ವಾಟರ್ನಲ್ಲೇ ಫೇಸ್ ವಾಶ್ ಮಾಡಬೇಕು, ಹಾಟ್ ವಾಟರ್ನಲ್ಲಿ ಮಾಡಬಾರ್ದು. Tip number three, water intake. ದಿನಕ್ಕೆ ಕನಿಷ್ಠ ಅಂದರೂ ಎರಡೂವರೆಯಿಂದ ಮೂರು ಲೀಟ್ರ್ ನೀರು ಕುಡಿಬೇಕು. Tip number four, healthy food. ಹಸಿರು ಸೊಪ್ಪು, ಹಣ್ಣುಗಳು, ವಿಟಮಿನ್ ಸಿ ರಿಚ್ ಫುಡ್ಸು ಇದನ್ನೆಲ್ಲ ತಿನ್ನೋದ್ರಿಂದ ಪಿಗ್ಮೆಂಟೇಷನ್ಗೆ ತುಂಬ ಒಳ್ಳೆಯದು. ಏನು ಮಾಡಬಾರ್ದು ಅನ್ನೋದನ್ನು ತಿಳ್ಕೊಳ್ಳೋಣ. ಹಾಶ್ ಸೋಪ್ ಬಳಸಬಾರ್ದು. ರ್ಯಾಂಡಮ್ ಫೇರ್ನೆಸ್ ಕ್ರೀಮ್ ಯಾರೋ ಹೇಳಿದ್ರು, ಪಕ್ಕದ ಮನೆಯವರು, ಅವರು ಇವರು ಕಸಿನ್ಸ್ ಹೇಳಿದ್ರು ಅಂತ ಬಳಸಲೇಬಾರ್ದು. ಲೆಮನ್ನ ಡೈರೆಕ್ಟ್ಲಿ ಮುಖಕ್ಕೆ ಹಚ್ಚೋದು ತುಂಬಾ ತಪ್ಪು. ಆಮೇಲೆ ಡೈಲಿ ಸ್ಕ್ರಬ್ ಮಾಡಬಾರ್ದು. ಇದರಿಂದ ಪಿಗ್ಮೆಂಟೇಷನ್ ಇನ್ನೂ ಹೆಚ್ಚಾಗುತ್ತೆ, ಕಮ್ಮಿ ಆಗೋದಿಲ್ಲ. ಸ್ನೇಹಿತರೆ, ಸ್ಕಿನ್ ಕೇರ್ ಅಂದರೆ ಸೆಲ್ಫ್ ಲವ್. ಫೇರ್ ಆಗೋದು ಬ್ಯೂಟಿ ಅಲ್ಲ, ಹೆಲ್ತಿ ಸ್ಕಿನ್ ರಿಯಲ್ ಬ್ಯೂಟಿ. ಈ ಇವತ್ತು ಹೇಳಿದ್ದ ಟಿಪ್ಸ್ ಫಾಲೋ ಮಾಡಿದರೆ ನಿಮಗೆ ಎರಡು ಮೂರು ವಾರದಲ್ಲಿ ಡಿಫ್ರೆನ್ಸ್ ನಿಮಗೆ ಗೊತ್ತಾಗುತ್ತೆ. ಎರಡು ದಿನ ಮೂರು ದಿನದಲ್ಲಿ ಡಿಫ್ರೆನ್ಸ್ ಗೊತ್ತಾಗಲ್ಲ, ಎರಡರಿಂದ ಮೂರು ವಾರ ಬೇಕೇ ಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇನ್ನೂ ಇಂಥ ಆನೆಸ್ಟ್ ವೀಡಿಯೋಸ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಭೇಟಿಯಾಗೋಣ. Take care, love you.